ನೋಡ್ರಲ್ಲಿ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ ಇದು ಸೆಕೆಂಡ್ ಕ್ಲಾಸ್ ಆಗಿರುತ್ತೆ. ಮನುಷ್ಯ ಇವನು ತನ್ನ ಮನೆಯಿಂದ ಆಗ್ನೇಯ ದಿಕ್ಕಿಗೆ ಏಳು ಕಿಲೋಮೀಟರ್ ಹೋಗುತ್ತಾನೆ. ನಂತರ ಅಲ್ಲಿಂದ ಪಶ್ಚಿಮಕ್ಕೆ ತಿರುಗಿ ಹದಿನಾಲ್ಕು ಕಿಲೋಮೀಟರ್ ಹೋಗುತ್ತಾನೆ. ಅಲ್ಲಿಂದ ಅವನು ವಾಯುವ್ಯಕ್ಕೆ ದಿಕ್ಕಿಗೆ ಏಳು ಕಿಲೋಮೀಟರ್ ಹೋಗಿ ಅಂತಿಮವಾಗಿ ಪೂರ್ವಕ್ಕೆ ತಿರುಗಿ ಒಂಬತ್ತು ಕಿಲೋಮೀಟರ್ ಹೋಗುತ್ತಾನೆ. ಹಾಗಾದರೆ ಅವನು ಈಗ ತನ್ನ ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ನೋಡು ನೋಡ್ರಿ ಸ್ನೇಹಿತರೆ, ಮೊದಲು ನಾವು ಮನುಷ್ಯ ಇವನು ತನ್ನ ಮನೆಯಿಂದ, ಇಲ್ಲೊಂದು ಮನೆ ಐತಿ, ಈ ಮನೆಯಿಂದ ಮನುಷ್ಯ ಯಾರು, ಯಾರ ಹೆಸರು ಮನೀಷ. ಈ ವ್ಯಕ್ತಿ ಏನು ಹುಡುಗ ಏನು ಹುಡುಗ ಗೊತ್ತಿಲ್ಲ. ಈತನು ಆಗ್ನೇಯ ದಿಕ್ಕಿಗೆ ಏಳು ಕಿಲೋಮೀಟರ್. ಆಗ್ನೇಯ ಕಡೆ ಆಗುತ್ತೆ ನಮಗೆ ಪೂರ್ವ ಮತ್ತು ದಕ್ಷಿಣದ ನಡುವೆ ಆಗ್ನೇಯ ಆಗುತ್ತೆ. ನೋಡ್ರಿ, ಇದು ಈ ಕಡೆ ನಮಗೆ ಆಗ್ನೇಯ, ಇದು ದಕ್ಷಿಣ, ಇದು ಪೂರ್ವ. ಪೂರ್ವ ಮತ್ತು ದಕ್ಷಿಣದ ನಡುವೆ ಆಗ್ನೇಯ. ನಂತರ ಏನ್ ಕೇಳಿದ್ದಾರೆ ಅವರು? ಅಲ್ಲಿಂದ ಪಶ್ಚಿಮಕ್ಕೆ ತಿರುಗಿ ಹದಿನಾಲ್ಕು ಕಿಲೋಮೀಟರ್ ಹೋಗುತ್ತಾನೆ ಅಂತ ಹೇಳಿದ್ದಾರೆ. ಪಶ್ಚಿಮಕ್ಕೆ ಅಂದ್ರೆ ನಮ್ಗೆ ಇದು ಬಲಗಡೆ ಇರುವಂತ ದಿಕ್ಕು, ಈ ಕಡೆ ಬಲಗಡೆ, ಇದು ಪೂರ್ವ, ಇದು ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಹೋಗುತ್ತಾನೆ? ಹದಿನಾಲ್ಕು ಕಿಲೋಮೀಟರ್ ಪಶ್ಚಿಮಕ್ಕೆ ಹೋಗುತ್ತಾನೆ. ಎಷ್ಟು ಹೋಗುತ್ತಾನೆ? ಹದಿನಾಲ್ಕು ಕಿಲೋಮೀಟರ್ ಪಶ್ಚಿಮಕ್ಕೆ ಹೋಗುತ್ತಾನೆ. ಅಲ್ಲಿಂದ ಅವನು ವಾಯುವ್ಯಕ್ಕೆ, ವಾಯುವ್ಯ ದಿಕ್ಕಿಗೆ ಅಂದ್ರೆ ಇಲ್ಲಿ ನಿಂತಿದ್ದಾನೆ ಆ ವ್ಯಕ್ತಿ. ಇದು ಪೂರ್ವ, ಇದು ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ. ಅಂದ್ರೆ ಸ್ವಲ್ಪ ಕ್ರಾಸ್ ಅಲ್ಲಿ ವಾಯುವ್ಯ ದಿಕ್ಕಿಗೆ ಏಳು ಕಿಲೋಮೀಟರ್ ಹೋಗಿ ನೋಡ್ರಿ, ಮೊದಲು ಅವನು ಆತನು ಆಗ್ನೇಯ ದಿಕ್ಕಿಗೆ ಏಳು ಕಿಲೋಮೀಟರ್ ಬಂದಿದ್ದಾನೆ. ನಂತರ ಆತನು ವಾಯುವ್ಯ ದಿಕ್ಕಿಗೆ ಏಳು ಕಿಲೋಮೀಟರ್ ಬರುತ್ತಾನೆ. ಅಂತಿಮವಾಗಿ ಪೂರ್ವಕ್ಕೆ ತಿರುಗಿ, ಇದು ಪಶ್ಚಿಮ, ಬಲಗಡೆ ಆಗುವಂತ ದಿಕ್ಕು ಯಾವುದು? ಪೂರ್ವ. ಇಲ್ಲಿ ನಿಂತಿದ್ದಾನೆ. ಈ ಬಲಗಡೆ ಐದು ಕಿಲೋಮೀಟರ್ ಬರುತ್ತಾನೆ. ಎಷ್ಟು ಕಿಲೋಮೀಟರ್? ಸಾರಿ, ಪೂರ್ವಕ್ಕೆ ತಿರುಗಿ ಒಂಬತ್ತು ಕಿಲೋಮೀಟರ್ ಬರುತ್ತಾನೆ. ಹಾಗಾದರೆ ಅವನು ತನ್ನ ಈಗ ತನ್ನ ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಆತನು ಹಿಂಗ ಸುತ್ತ ಹಾಸಿ ಇಲ್ಲಿಗೆ ಬಂದಿದ್ದಾನೆ, ಮನೆಯ ಹತ್ತಿರ ಬಂದಿದ್ದಾನೆ. ಆದರೆ ಅವ್ರೇನ್ ಕೇಳಿದ್ದಾರೆ ಅಂದ್ರೆ ಮನೆ ಪೂರ್ತಿ ಬಂದಿಲ್ಲವ, ಇನ್ನೊಂದಿಷ್ಟು ಕಿಲೋಮೀಟರ್ ಇದೆ, ಆ ಕಿಲೋಮೀಟರ್ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಅನ್ನು ನೋಡ್ರಿ ಎಷ್ಟಾಗುತ್ತೆ. ಆಪ್ಷನ್ಸ್ ಎ ಹದಿನಾಲ್ಕು, ಆಪ್ಷನ್ಸ್ ಬಿ ಮೂವತ್ತೇಳು, ಆಪ್ಷನ್ ಸಿ ಎರಡು ಕಿಲೋಮೀಟರ್, ಆಪ್ಷನ್ಸ್ ಡಿ ಐದು ಕಿಲೋಮೀಟರ್ ಆಗಿರುವಂಥದ್ದು. ನಮಗೆ ಏನೇನ ಕಂಡುಹಿಡ್ಬೇಕು ನೋಡ್ರಿ ಇಲ್ಲಿ.
ಆಗ್ನೇಯ ದಿಕ್ಕಿಗೆ ಏಳು ಕಿಲೋಮೀಟರ್, ಪಶ್ಚಿಮದ ದಿಕ್ಕಿಗೆ ಹದಿನಾಲ್ಕು ಕಿಲೋಮೀಟರ್, ಇಲ್ಲಿ ವಾಯುವ್ಯ ದಿಕ್ಕಿಗೆ ಸಹಿತ ಏಳು ಕಿಲೋಮೀಟರ್ ಬಂದಿದ್ದಾನೆ. ನಂತರ ಆತನು ಪೂರ್ವ ದಿಕ್ಕಿಗೆ ಒಂಬತ್ತು ಕಿಲೋಮೀಟರ್ ಹೋಗುತ್ತಾನೆ. ಇದು ನಮಗೆ ಎಷ್ಟಿದೆ? ಟೋಟಲ್ ಆಗಿ ಹದಿನಾಲ್ಕು ಕಿಲೋಮೀಟರ್ ಇದೆ. ಹದಿನಾಲ್ಕು ಅಂದ್ರೆ ಇದು ಸಹಿತ ನಮಗೆ ಹದಿನಾಲ್ಕು ಕಿಲೋಮೀಟರ್ ಇದೆ. ಹದಿನಾಲ್ಕರಲ್ಲಿ ಒಂಬತ್ತನ್ನ ಕಳೆದ್ರೆ ಎಷ್ಟು? ಹದಿನಾಲ್ಕರಲ್ಲಿ ಒಂಬತ್ತನ್ನ ಕಳೆದ್ರೆ ಎಷ್ಟು ನೋಡ್ರಿ, ಹದಿನಾಲ್ಕರಲ್ಲಿ ಒಂಬತ್ತನ್ನ ಕಳೆದ್ರೆ ಐದು ಕಿಲೋಮೀಟರ್. ಆನ್ಸರ್ ನಮಗೆ ಐದು ಕಿಲೋಮೀಟರ್ ಆಗುತ್ತೆ. ಇದು ಐದು ಕಿಲೋಮೀಟರ್. ಇನ್ನು ಉಳಿದಿರೋದು ಎಷ್ಟು? ಆತನು ತನ್ನ ಮನೆಗೆ ಬರುವಂತದ್ದು ಎಷ್ಟು ಕಿಲೋಮೀಟರ್ ಇದ್ದಾನೆ? ಐದು ಕಿಲೋಮೀಟರ್ ಉಳಿದಿರುವಂಥದ್ದು. ಆಪ್ಷನ್ಸ್ ನಮಗೆ ಯಾವುದಾಗುತ್ತೆ ನೋಡ್ರಿ, ಆಪ್ಷನ್ಸ್ ಡಿ ಅಂತ ನೋಡುವಂಥದ್ದು. ಅಂದರೆ ಇಲ್ಲಿಂದ ಇಲ್ಲಿಯವರೆಗೆ ಐದು ಕಿಲೋಮೀಟರ್ ಉಳಿದಿರುವಂಥದ್ದು. ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ, ಕಾಜಲ್ ಅವಳ ಮನೆಯಿಂದ ಇಪ್ಪತ್ತು ಮೀಟರ್ ಪಶ್ಚಿಮಕ್ಕೆ ಹೋಗಿ ಮತ್ತು ಹತ್ತು ಮೀಟರ್ ಅಂದ್ರೆ ಎಂ ಅನ್ನುವುದು ಇದು ಮೀಟರ್ ಆಗಿರುತ್ತೆ, ಹತ್ತು ಮೀಟರ್ ಎಡಕ್ಕೆ ಹೋಗುತ್ತಾಳೆ. ಇದಾದ ನಂತರ ಅವಳ ಎಡ ಅವಳು ಅವಳ ಎಡಕ್ಕೆ ತಿರುಗಿ ಇಪ್ಪತ್ತು ಮೀಟರ್ ಹೋಗುತ್ತಾಳೆ. ಅವಳು ಅವಳ ಮನೆಯಿಂದ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿ ಇರುತ್ತಾಳೆ ಅಂತ ಕೇಳಿದ್ದಾರೆ. ನೋಡ್ರಿ, ಅವಳ ಮನೆಯಿಂದ ಎಷ್ಟು ಮೀಟರ್ ದೂರಕ್ಕೆ ಇದ್ದಾಳೆ ಪಶ್ಚಿಮಕ್ಕೆ? ಕಾಜಲ್ ಅವಳ ಮನೆಯಿಂದ ಇಪ್ಪತ್ತು ಮೀಟರ್ ಪಶ್ಚಿಮಕ್ಕೆ ಹೋಗಿ. ಈಗ ಕಾಜಲನ ಮನೆ ಇದೆ ಇಲ್ಲಿ, ಪಶ್ಚಿಮಕ್ಕೆ ಹೇಳಿದ್ದಾರೆ ಅವರು. ಅವಳ ಮನೆ ಪ್ರಾರಂಭ, ಇದು ಪ್ರಾರಂಭದ ಸ್ಥಳ. ಇಪ್ಪತ್ತು ಮೀಟರ್ ಪಶ್ಚಿಮಕ್ಕೆ ಹೋಗಿ ಅಂದ್ರೆ ಇದು ನಮ್ಗೆ ಬಲಗಡೆ, ಇದು ಈ ಕಡೆ ಬಲಗಡೆ, ಇದು ಎಡಗಡೆ, ಎಡಗಡೆ ನಮ್ಗೆ ಪಶ್ಚಿಮ, ಪಶ್ಚಿಮಕ್ಕೆ ಇಪ್ಪತ್ತು ಮೀಟರ್ ಮತ್ತು ಹತ್ತು ಮೀಟರ್ ಎಡಕ್ಕೆ ಹೋಗುತ್ತಾಳೆ. ಎಡಕ್ಕೆ ಅಂದ್ರೆ ಅವಳು ಪಶ್ಚಿಮದ ದಿಕ್ಕಿನ ಕಡೆ ನಿಂತಿದ್ದಾಳೆ, ಪಶ್ಚಿಮದ ದಿಕ್ಕಿನ ಕಡೆ ನಿಂತಿದ್ದಾಳೆ. ಅವಳ ಎಡಕ್ಕೆ ಅಂದ್ರೆ ಈ ಕಡೆ ಅಂದ್ರೆ ಕೆಳಗಡೆ, ಎಡಕ್ಕೆ ಅಂದ್ರೆ ಕೆಳಗಡೆ ಆಗುತ್ತೆ. ನೋಡ್ರಿ, ಇನ್ನೊಮ್ಮೆ ಹೋದ್ರೆ ಅದನ್ನ ಹತ್ತು ಮೀಟರ್ ಎಡಕ್ಕೆ ಹೋಗುತ್ತಾಳೆ ಅಂತ ಹೇಳಿದ್ದಾರೆ. ಈಗ ಆತಳು ಪ್ರಾರಂಭ ಸ್ಥಳದಿಂದ ಪಶ್ಚಿಮಕ್ಕೆ ಇಪ್ಪತ್ತು ಕಿಲೋಮೀಟರ್ ಬರುತ್ತಾಳೆ. ಅಂದ್ರೆ ಇಲ್ಲಿಂದ ಈ ಕಡೆ ಬಂದು ಇಪ್ಪತ್ತು ಮೀಟರ್ ಬಂದು ಆತಳು ಎಡಕ್ಕೆ ತಿರುಗಿ ಹತ್ತು ಮೀಟರ್ ಹೋಗುತ್ತಾಳೆ. ಅಂದ್ರೆ ಈ ಕಡೆ ನಿಂತಾಗ ಬಲಗಡೆ ಆಗುವಂತ ದಿಕ್ಕು ಮೇಲ್ಗಡೆ, ಕೆಳಗಡೆ ಎಡಗಡೆ ಆಗುತ್ತೆ. ಅವಳು ಹತ್ತು ಮೀಟರ್ ಹತ್ತು ಮೀಟರ್ ಎಡಕ್ಕೆ ತಿರುಗುತ್ತಾಳೆ, ಅಂದ್ರೆ ದಕ್ಷಿಣಕ್ಕೆ ತಿರುಗುತ್ತಾಳೆ. ನಂತರ ಇದಾದ ನಂತರ ಅವಳು ಅವಳ ಎಡಕ್ಕೆ ತಿರುಗಿ, ಅಂದ್ರೆ ಈ ಕಡೆ ಮಾರಿಗೆ ನಿಂತಿದ್ದಾಳೆ ಅವಳು, ಎಡಕ್ಕೆ ಇದು ಬಲಕ್ಕೆ ಈ ಕಡೆ ಆಗುತ್ತೆ. ಎಡಕ್ಕೆ ನೋಡ್ರಿ, ಎಡಕ್ಕೆ ಎಷ್ಟು ಕಿಲೋಮೀಟರ್? ಮತ್ತೆ ಇಪ್ಪತ್ತು ಮೀಟರ್ ಹೋಗುತ್ತಾಳೆ. ಇಪ್ಪತ್ತು ಮೀಟರ್ ಹೋಗುತ್ತಾಳೆ. ಅವಳು ಅವಳ ಮನೆಯಿಂದ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿ ಇರುತ್ತಾಳೆ ಅಂತ ಕೇಳಿದ್ದಾರೆ. ಅವಳು ಈಗ ಪ್ರಾರಂಭದ ಸ್ಥಳ ಇದು, ಇದು ಅಂತಿಮ ಸ್ಥಳವಾಗಿದೆ. ಯಾಕೆಂದು ಇಲ್ಲಿ ಹತ್ತು ಮೀಟರ್ ಇದೆ, ಇದು ಸಹಿತ ಹತ್ತು ಮೀಟರ್ ಆಗುತ್ತೆ ನಮಗೆ. ಎಷ್ಟು ಮೀಟರ್ ದೂರದಲ್ಲಿದ್ದಾಳೆ ಕೇಳು, ಹತ್ತು ಮೀಟರ್ ದೂರದಲ್ಲಿದ್ದಾಳೆ. ಹತ್ತು ಮೀಟರ್ ದೂರದಲ್ಲಿ ಇರುವಾಗ ಅವಳು ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ ಕೇಳಿದ್ದಾರೆ. ಅವಳ ಪ್ರಾರಂಭ ಸ್ಥಳ ಇದು ಕೇಂದ್ರ ಬಿಂದು, ಇದು ಪೂರ್ವ, ಇದು ಪಶ್ಚಿಮ, ಸಾರಿ ಇದು ಪೂರ್ವ, ಇದು ಉತ್ತರ, ಇದು ಪಶ್ಚಿಮ, ಇದು ದಕ್ಷಿಣವಾಗಿರುವಂಥದ್ದು. ಅಂದ್ರೆ ಇದು ಕೇಂದ್ರ ಬಿಂದು, ಪೂರ್ವ, ಉತ್ತರ, ಪಶ್ಚಿಮ, ಇದು ದಕ್ಷಿಣ. ಅವಳು ಯಾವ ದಿಕ್ಕಿನಲ್ಲಿದ್ದಾಳೆ? ದಕ್ಷಿಣದ ದಿಕ್ಕಿನಲ್ಲಿರುವ ದಕ್ಷಿಣದ ದಿಕ್ಕಿನಲ್ಲಿದ್ದಾಳೆ. ಆನ್ಸರ್ ಏನಾಗುತ್ತೆ? ಇದು ದಕ್ಷಿಣದ ದಿಕ್ಕು. ಅಂದ್ರೆ ಕೇಂದ್ರ ಬಿಂದು ಇಲ್ಲಿದೆ, ಅಂದ್ರೆ ಅವಳ ಪ್ರಾರಂಭದ ಸ್ಥಳ. ಅಂದ್ರೆ ಅವಳು ಕೆಳಗಡೆ ಬಂದಿರುವಂತ ದಕ್ಷಿಣದ ದಿಕ್ಕಿಗೆ ಕಡೆಗೆ ಬಂದಿರುವಂತವಳು. ಎಷ್ಟು ಮೀಟರ್ ದೂರದಲ್ಲಿದ್ದಾಳೆ? ಹತ್ತು ಮೀಟರ್ ದೂರದಲ್ಲಿರುವಂತಹದ್ದು. ಅದಕ್ಕೆ ನಾವು ಆಪ್ಷನ್ಸ್ ನಲ್ಲಿ ಸಿ ಅಂತ ಗುರುತು ಹಾಕಬೇಕು. ಈ ರೀತಿ ಪ್ರಶ್ನೆಗಳನ್ನು ನೋಡುವಂಥದ್ದು. ತದನಂತರ ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಕ್ವಶನ್ ಅನ್ನ ಓದ್ರೆ, ಒಬ್ಬ ಹುಡುಗಿಯು ಉತ್ತರಾಭಿಮುಖವಾಗಿ ಎಪ್ಪತ್ತು ಮೀಟರ್ ಚಲಿಸಿ ನಂತರ ಎಡಕ್ಕೆ ತಿರುಗಿ ಇಪ್ಪತ್ತು ಸೆಂಟಿಮೀಟರ್, ಇದು ಇಪ್ಪತ್ತು ಮೀಟರ್ ಅಲ್ಲ, ಇಪ್ಪತ್ತು ಸೆಂಟಿಮೀಟರ್ ಚಲಿಸುತ್ತಾಳೆ. ಮತ್ತೆ ಎಡಕ್ಕೆ ತಿರುಗಿ ಎಂಬತ್ತು ಮೀಟರ್ ಚಲಿಸಿ ಅಂತಿಮವಾಗಿ ತನ್ನ ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ಹಾಗಾದರೆ ಅವಳು ಅಂತಿಮವಾಗಿ ಯಾವ ದಿಕ್ಕಿನಲ್ಲಿ ಚಲಿಸುತ್ತಿದ್ದಾಳೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ನಲ್ಲಿ ಎ ನೈಋತ್ಯ ದಿಕ್ಕು, ಆಪ್ಷನ್ಸ್ ಬಿ ದಕ್ಷಿಣ, ಆಪ್ಷನ್ ಸಿ ಈಶಾನ್ಯ, ಆಪ್ಷನ್ಸ್ ಡಿ ವಾಯುವ್ಯವಾಗಿರುವಂಥದ್ದು. ಒಬ್ಬ ಹುಡುಗಿಯು ಉತ್ತರಾಭಿಮುಖವಾಗಿ ಎಪ್ಪತ್ತು ಮೀಟರ್ ಚಲಿಸಿ, ಇಲ್ಲಿ ನೋಡ್ರಿ, ಈ ಬಿಂದುವಿನಿಂದ ಉತ್ತರ ಯಾವ ಕಡೆ ಆಗುತ್ತೆ ನಮಗೆ? ಬಲಗಡೆ ಆಗುವಂತ ದಿಕ್ಕು ಪೂರ್ವ, ಎಡಗಡೆ ಆಗುವಂತ ದಿಕ್ಕು ಪಶ್ಚಿಮ, ಮೇಲ್ಗಡೆ ಆಗುವಂತ ದಿಕ್ಕು ಉತ್ತರ, ಕೆಳಗಡೆ ಆಗುವಂತ ದಿಕ್ಕು ದಕ್ಷಿಣ. ನಮಗೆ ಉತ್ತರದ ಕಡೆಗೆ ಎಷ್ಟು ಮೀಟರ್ ಚಲಿಸಿದ್ದಾಳೆ? ಎಪ್ಪತ್ತು ಮೀಟರ್ ಚಲಿಸಿದ್ದಾಳೆ.
ನಂತರ ಎಡಕ್ಕೆ ತಿರುಗಿ ಅಂದ್ರೆ ಇಲ್ಲಿ ತನ ಹೋಗಿದ್ದಾಳೆ ಒಬ್ಬ ಹುಡುಗಿ. ಈಗ ಬಲಗಡೆ ದಿಕ್ಕು, ಇದು ಬಲಗಡೆ. ಅವಳು ಏನು ಕೇಳಿದ್ದಾರೆ? ಅವರು ಎಡಗಡೆ ತಿರುಗಿದ್ದಾರೆ. ಎಪ್- ಎಡಗಡೆ ಇಪ್ಪತ್ತು ಸೆಂಟಿಮೀಟರ್, ಎಡಗಡೆ ಎಷ್ಟು? ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ತಿರುಗಿದ್ದಾಳೆ. ಇದು ಮೀಟರ್. ನಂತರ ಏನು? ಎಡಕ್ಕೆ ತಿರುಗಿ ಅಂದ್ರೆ ಈ ದಿಕ್ಕಿನಲ್ಲಿ ಇರುವಂತಹದ್ದು. ಎಡಕ್ಕೆ ಅಂದ್ರೆ ಅವಳು ಕೆಳಗಡೆ. ಕೆಳಗಡೆ ನೋಡ್ರಿ, ಎಷ್ಟು ಸೆಂಟಿಮೀಟರ್ ತಿರುಗಿದ್ದಾಳೆ? ಎಂಬತ್ತು ಮೀಟರ್ ಬಂದಿದ್ದಾಳೆ. ಇಲ್ಲಿ ಎಪ್ಪತ್ತು, ಇಲ್ಲಿವರೆಗೆ ಎಪ್ಪತ್ತು, ಇದು ಎಂಬತ್ತು. ಟೋಟಲ್ ಎಷ್ಟಿದೆ? ಎಂಬತ್ತು ಮೀಟರ್ ಬಂದಿರುವಂಥದ್ದು. ಅಂತಿಮವಾಗಿ ತನ್ನ ಬಲಕ್ಕೆ ನಲವತ್ತೈದು ತಿರುಗುತ್ತಾಳೆ ಅಂದ್ರೆ ಈ ಕಡೆ ಕೆಳಗಡೆ ಮಾರಿ ಮಾಡಿ ನಿಂತಿರುವಂತವಳು, ಅಂದ್ರೆ ದಕ್ಷಿಣದ ಕಡೆ ನಿಂತಿರುವಂತವಳು. ಅವಳು ಈಗ ಒಂದು ರೌಂಡ ಎಷ್ಟು ಇದೆ? ಮುನ್ನೂರ ಅರವತ್ತು ಡಿಗ್ರಿ ಇದೆ. ಈಗ ಇದು ಇಷ್ಟು ಅರ್ಧ ಭಾಗ ಅಂದ್ರೆ ಪೂರ್ತಿ ಇದು ಅರ್ಧ ಭಾಗ, ಇದು ನಲವತ್ತೈದು ಡಿಗ್ರಿ. ನಲವತ್ತೈದು ಡಿಗ್ರಿ ತಿರುಗಿದಾಗ ಅವಳು ಯಾವ ದಿಕ್ಕಿನಲ್ಲಿ ಇದ್ದಾಳೆ ಅಂತ ತೋರಿಸ್ಬೇಕು. ನೋಡ್ರಲ್ಲಿ, ಅವಳು ಇಲ್ಲಿ ನೋಡ್ರಿ, ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇದು ಮುನ್ನೂರ ಅರವತ್ತು, ಇದು ನಲವತ್ತೈದು, ಇದು ತೊಂಬತ್ತು, ಇದು ಒನ್ ಏಯ್ಟಿ, ಇದು ಟೂ ಸೆವೆಂಟಿ, ಇದು ಒನ್ ತರ್ಟಿ ಫೈವ್, ಇದು ಟೂ ಟ್ವೆಂಟಿ ಫೈವ್, ಇದು ತ್ರೀ ಫಿಫ್ಟೀನ್ ಡಿಗ್ರಿ ಆಗಿರುವಂಥದ್ದು. ಈಗ ಅವರು ಏನು ಕೇಳಿದ್ದಾರೆ? ಈ ಬಿಂದುವಿನಲ್ಲಿ ಬಂದು ನಿಂತಿರುವಂಥವಳು ಅಂದ್ರೆ ಅವಳು ದಕ್ಷಿಣದ ಕಡೆಗೆ, ಅವಳು ಬಲಕ್ಕೆ ತಿರುಗಿ ಅಂದ್ರೆ ಅವಳು ಅಂದ್ರೆ ಈ ಕಡೆ ನಿಂತಾಗ ಅವಳು ತನ್ನ ಬಲಕ್ಕೆ ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ ಅಂತ ಕೇಳಿದ್ದಾರೆ. ಈ ರೀತಿ ಇಷ್ಟು ನಲವತ್ತೈದು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ ಆಗಿರುವಂಥದ್ದು. ಇಷ್ಟು ಇದು ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ಇದು ಮುನ್ನೂರ ಅರವತ್ತು ಅಂದ್ರೆ ಸಂಪೂರ್ಣವಾಗಿರುವಂತಹ ಭಾಗ ಮುನ್ನೂರ ಅರವತ್ತು, ಇದು ಅರ್ಧ ಭಾಗ ಅಂದ್ರೆ ಫೋರ್ಟಿ ಫೈವ್ ಡಿಗ್ರಿ, ಇದು ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ಅವಳು ನಲವತ್ತೈದು ಡಿಗ್ರಿ ತಿರುಗಿದಾಗ ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅವಳು ನಲವತ್ತೈದು ಡಿಗ್ರಿ ತಿರುಗಿದಾಗ ಈ ರೀತಿ ಬರುತ್ತೆ ಅದು. ಇದು ನಲವತ್ತೈದು ಡಿಗ್ರಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದು ಪೂರ್ವ, ಇದು ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಅವಳು ಯಾವ ದಿಕ್ಕಿನಲ್ಲಿದ್ದಾಳೆ? ನೈಋತ್ಯ ದಿಕ್ಕಿನಲ್ಲಿರುವಂತ ಅಂದ್ರೆ ಇಲ್ಲಿ ಎಂಬತ್ತು ಮೀಟರ್ ಚಲಿಸಿದ್ದಾಳೆ. ಎಂಬತ್ತು ಮೀಟರ್ ಬಂದು ಅವಳು ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗುತ್ತಾಳೆ. ಅಂದ್ರೆ ಇಲ್ಲಿ ಎಡಕ್ಕೆ ಅಂದಿದ್ರೆ ನಮಗೆ ಎಡಕ್ಕೆ ಈ ಕಡೆ ಆಗ್ತಿತ್ತು ನಲವತ್ತೈದು ಡಿಗ್ರಿ. ಅವರು ಏನ್ ಹೇಳಿದ್ದಾರೆ? ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗಿದ್ದಾಳೆ ಅಂತ ಹೇಳಿದ್ದಾರೆ. ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗಿದ್ದಾಳೆ ಅಂದ್ರೆ ಅವಳು ಈ ಕಡೆ ಮಾರಿ ಮಾಡಿ ನಿಂತಿರುವಾಗ ಬಲಕ್ಕೆ ನಲವತ್ತೈದು ಡಿಗ್ರಿ ತಿರುಗಿದಾಗ ನೈಋತ್ಯ ದಿಕ್ಕವನ್ನು ಚಲಿಸುವಂತಿದ್ದಳು. ಆಪ್ಷನ್ಸ್ ನಮಗೆ ಎ ಅಂತ ಗುರುತಿಸಬೇಕು. ಈ ರೀತಿ ಸಹಿತ ಪ್ರಶ್ನೆಗಳನ್ನು ನೋಡ್ಬೋದು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಒಂದು ನದಿಯು ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತಿದೆ. ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಒಂದು ನದಿ ಹರಿಯುತ್ತಾ ಇದೆ. ಅದು ಹರಿಯುವಾಗ ಎಡಕ್ಕೆ ತಿರುಗುವ ವೇಳೆಯಲ್ಲಿ ದಿಬ್ಬವೊಂದನ್ನು, ದಿಬ್ಬ ಅಂದ್ರೆ ಒಂದು ಗುಡ್ಡ ಇಲ್ವಾ ಒಂದು ಬದು ಅಂತ ಬಂದಿರುವಂತದ್ದು, ಅರವೃತ್ತಾಕಾರದಲ್ಲಿ ಸುತ್ತಿ ಮತ್ತೆ ಎಡ ತಿರುವು ತೆಗೆದುಕೊಂಡು ನೇರವಾಗಿ ಹರಿಯುತ್ತದೆ. ಸ್ವಲ್ಪ ಕ್ವಶನ್ ಅನ್ನು ಸಾವಕಾಶವಾಗಿ ಓದ್ರಿ, ಓದಿದಾಗ ಸ್ವಲ್ಪ ತಿಳಿಯುತ್ತೆ ನಿಮಗೆ ಅದು. ಅಂದ್ರೆ ಒಂದು ನದಿಯು ಪಂಚ ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತದೆ. ಅದು ಹರಿಯುವಾಗ ಎಡಕ್ಕೆ ತಿರುಗುವ ವೇಳೆಯಲ್ಲಿ ದಿಬ್ಬವೊಂದನ್ನು ಅರವೃತ್ತಾಕಾರದಲ್ಲಿ ಸುತ್ತಿ ಮತ್ತೆ ಎಡ ತಿರುವು ತೆಗೆದುಕೊಂಡು ನೇರವಾಗಿ ಹರಿಯುತ್ತದೆ. ಕೊನೆಯದಾಗಿ ನದಿಯು ಯಾವ ದಿಕ್ಕಿಗೆ ಹರಿಯುತ್ತದೆ ಅಂತ ಕೇಳಿದರೆ ಆಪ್ಷನ್ಸ್ ನಲ್ಲಿ ನೋಡುವುದು. ಆಪ್ಷನ್ಸ್ ಎ ದಕ್ಷಿಣ, ಆಪ್ಷನ್ಸ್ ಬಿ ಉತ್ತರ, ಆಪ್ಷನ್ ಸಿ ಪಶ್ಚಿಮ, ಆಪ್ಷನ್ಸ್ ಡಿ ಪೂರ್ವವಾಗಿರುವಂಥದ್ದು. ಪ್ರಶ್ನೆ ನೋಡ್ರಿ, ಒಂದು ನದಿಯು ಪಶ್ಚಿಮದಿಂದ ಅಂದ್ರೆ ಇದು ಕೇಂದ್ರ ಬಿಂದು, ಇದು ನಮಗೆ ಪಶ್ಚಿಮವಾಗುತ್ತೆ, ಈ ಕಡೆ ಪಶ್ಚಿಮ, ಇದು ಪೂರ್ವ. ಅದು ಎಲ್ಲಿಂದ ಹರಿತಾ ಇದೆ? ಪಶ್ಚಿಮದಿಂದ ಹರಿತಾ ಇದೆ. ಇದು ಪಶ್ಚಿಮ, ಪಶ್ಚಿಮ ದಿಕ್ಕಿನಿಂದ ಈ ನದಿ ಹರಿತಾ ಇದೆ. ಪಶ್ಚಿಮದಿಂದ ಪೂರ್ವ ದಿಕ್ಕಿಗೆ ಹರಿತಾ ಇದೆ. ಅದು ಪಶ್ಚಿಮದಿಂದ ಪೂರ್ವ ದಿಕ್ಕಿಗೆ ಹರಿತಾ ಇದೆ. ಅದು ಹರಿಯುವಾಗ ಎಡಕ್ಕೆ ತಿರುಗುವ ವೇಳೆಯಲ್ಲಿ, ಅಂದ್ರೆ ಎಡಕ್ಕೆ ಅಂದ್ರೆ ಪೂರ್ವಕ್ಕೆ ಹರಿತಾ ಇದೆ, ಅಂದ್ರೆ ಪೂರ್ವಕ್ಕೆ ಹರಿಯುವಾಗ ಎಡಕ್ಕೆ ಅಂದ್ರೆ ನಮಗೆ ಮೇಲುಗಡೆ ಉತ್ತರ ಕಡೆ ಆಗುತ್ತೆ. ಉತ್ತರ ಕಡೆ ಅಂದ್ರೆ ಎಡಕ್ಕೆ ತಿರುಗುವ ವೇಳೆಯಲ್ಲಿ ದಿಬ್ಬ ಒಂದು, ಅಂದ್ರೆ ಇಲ್ಲಿ ಒಂದು ದಿಬ್ಬ ಬರುತ್ತೆ. ಈ ದಿಬ್ಬ ಬಂದಾಗ ಅದು ಏನಾಗುತ್ತೆ ಅಂದ್ರೆ ಅರವೃತ್ತಾಕಾರದಲ್ಲಿ ಸುತ್ತಿ ಮತ್ತೆ ಎಡಕ್ಕೆ ತಿರುಗುವ ಅರೆ ಅರವೃತ್ತಾಕಾರದಲ್ಲಿ ಅಂದ್ರೆ ಅರ್ಧ ವೃತ್ತವನ್ನು ಸುತ್ತಿ, ಅಂದ್ರೆ ಈ ನದಿ ಈ ರೀತಿ ಹರಿಯುವಾಗ ಈ ಕಡೆ ಹೋಗಿ ಅಂದ್ರೆ ದಿಬ್ಬ ಅಡ್ಡ ಬಂತಿಲೋ ಸ್ವಲ್ಪ ನೀರು ಸೈಡ್ ಸರಿದು ಹಿಂಗೆ ಹೋಗ್ತದೆ. ನೋಡಿರ್ಬೋದು ನೀವು. ಅಂದ್ರೆ ನದಿಗಳು ಸ್ವಲ್ಪ ಯಾವುದೇ ಬೆಟ್ಟ ಒಂದು ಬಂದಾಗ ಅದು ಈ ರೀತಿ ಸುತ್ತ ಹಾಕಿ ಸುತ್ತೆ ಹಾಕಿ ಸುತ್ತಿ ಮತ್ತೆ ಎಡ ತಿರುಗು ತೆಗೆದುಕೊಳ್ಳುತ್ತದೆ. ಸುತ್ತಿ ಹಾಕಿ ಅರ ವೃತ್ತಾಕಾರದಲ್ಲಿ ಅಂದ್ರೆ ಅರ್ಧ ವೃತ್ತವನ್ನ ಸುತ್ತಿ, ಅರ್ಧ ವೃತ್ತ ಸುತ್ತಿ ಮತ್ತೆ ಇದು ಏನ್ ಮಾಡುತ್ತೆ? ಎಡಕ್ಕೆ ಅಂದ್ರೆ ಅಂದ್ರೆ ಈ ಕಡೆ ಸುತ್ತಿ ಇರುವ ಸುತ್ತಿರುವಾಗ ಎಡಕ್ಕೆ ಅಂದ್ರೆ ನಮಗೆ ಪೂರ್ವಕ್ಕೆ ಆಗುತ್ತೆ. ನೋಡ್ರಿ, ಈ ರೀತಿ ಹರಿಯುತ್ತೆ ನದಿ. ಎಡತಿರುವು ತೆಗೆದುಕೊಂಡು ನೇರವಾಗಿ ಹರಿಯುತ್ತದೆ. ನೇರವಾಗಿ ಈ ನದಿ ಹರಿತಾ ಇದೆ. ಕೊನೆಯದಾಗಿ ನದಿಯು ಯಾವ ದಿಕ್ಕಿನಲ್ಲಿ ಹರಿಯುತ್ತಾ ಇದೆ ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಪೂರ್ವದಿಂದ ಸಾರಿ ಪಶ್ಚಿಮದಿಂದ ಪೂರ್ವಕ್ಕೆ ಹರಿತಾ ಇದೆ. ಒಂದು ದಿಬ್ಬ ಬಂದಿದೆ, ಅಂದ್ರೆ ಒಂದು ಬೆಟ್ಟ ಬಂದಿದೆ. ಆ ಬೆಟ್ಟವನ್ನ ಅರ್ಧ ಎಡಕ್ಕೆ ತಿರುಗಿ, ಎಡಕ್ಕೆ ಅಂದ್ರೆ ಬಲಕ್ಕೆ ತಿರುಗಿದೆ ಅಂದ್ರೆ ಈ ಕಡೆ ಬರ್ತಿತ್ತು, ಎಡಕ್ಕೆ ತಿರುಗಿ ಅರ್ಧ ವೃತ್ತ ಸುತ್ತಿ, ಅರ್ಧ ವೃತ್ತ ಸುತ್ತಿ ನಂತರ ಎಡಕ್ಕೆ ತಿರುಗಿ ಅಂದ್ರೆ ಸ್ಟೇಟ್ ಬಂದಿಲ್ಲ ಅದು, ಅಂದ್ರೆ ಎಡಕ್ಕೆ ತಿರುಗಿ ನೇರವಾಗಿ ಹರಿಯುತ್ತಾ ಇದೆ ಅಂತ ಹೇಳಿದ್ದಾರೆ. ಅದು ಯಾವ ದಿಕ್ಕು ಅಂತ ಕೇಳಿದ್ದಾರೆ. ನೋಡ್ರಲ್ಲಿ ಆಪ್ಷನ್ಸ್ನಲ್ಲಿ ಇದು ನಮಗೆ ಪೂರ್ವ ದಿಕ್ಕು ಆಗುತ್ತೆ. ಇದು ಯಾವ ದಿಕ್ಕು ಆಗುತ್ತೆ? ಪೂರ್ವ ದಿಕ್ಕಾಗುತ್ತೆ. ಅದು ಈಗ ಅರ್ಧ ವೃತ್ತ ಸುತ್ತಿ ನೇರವಾಗಿ ಹರಿತಾ ಇದ್ರೆ, ಅರ್ಧ ವೃತ್ತ ಸುತ್ತಿ ನೇರವಾಗಿ ಹರಿತಾ ಇದ್ರೆ ಅದು ದಕ್ಷಿಣಕ್ಕೆ ಆಗುತ್ತಿತ್ತು. ಆದ್ರೆ ಅವರು ಏನ್ ಕೇಳಿದ್ದಾರೆ? ಅರ್ಧ ವೃತ್ತ ಸುತ್ತಿ ಎಡಕ್ಕೆ ತಿರುಗಿ, ಅರ್ಧ ವೃತ್ತ ಸುತ್ತಿ ಎಡಕ್ಕೆ ತಿರುಗಿ ನೇರವಾಗಿ ಹರಿತಾ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಅದು ಅರ್ಧ ವೃತ್ತ ಸುತ್ತಿ ಎಡಕ್ಕೆ ಹರಿಯುವಂಥದ್ದು, ಇದು ಪೂರ್ವ ದಿಕ್ಕವಾಗಿರುವಂಥದ್ದು. ಆಪ್ಷನ್ಸ್ನಲ್ಲಿ ನಮಗೆ ಡಿ ಅಂತ ಗುರುತಿಸಬೇಕು. ಈ ರೀತಿ ಪ್ರಶ್ನೆಗಳನ್ನು ನೋಡುವುದು. ಇನ್ನು ನೆಕ್ಸ್ಟ್ ಒಂದು ಕ್ಲಾಸಿನಲ್ಲಿ ಅಂತರ ಪೈಥಾಗೋರಸನ ಪ್ರಮೇಯವನ್ನ ಅಂದ್ರೆ ಯಾವ ರೀತಿ ಬಿಡಿಸಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ.